ಹಾಯ್ ಎಲ್ಲರಿಗೂ, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಹಾಗಿದ್ರೆ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ತುಂಬ ಜನ ತೂಕನ ಕಡಿಮೆ ಮಾಡ್ಕೋಬೇಕು ಅಂತ ತುಂಬ ತರಹದ ಸರ್ಕಸ್ನ ಮಾಡ್ತಾರೆ. ಸೊ ಹೇಳ್ಬೇಕಂತ ಅಂದರೆ ಜಿಮ್ಗೆ ಹೋಗ್ತಾರೆ, ವರ್ಕೌಟ್ ಮಾಡ್ತಾರೆ, ಡಯೇಟ್ ಮಾಡ್ತಾರೆ, ಮತ್ತು ಸಣ್ಣ ಆಗುವಂಥ ಟ್ಯಾಬ್ಲೆಟ್ಸ್ಗಳ್ನ ತಗೋತಾರೆ, ಮತ್ತು ಏನೇನೋ ಸರ್ಕಸ್ ಮಾಡ್ತಾರೆ. ಈ ಥರ ಸರ್ಕಸ್ ಎಲ್ಲ ಮಾಡೋ ಅವಶ್ಯಕತೆಯೇ ಇಲ್ಲ. ಸೊ ಯಾಕಂತ ಅಂದರೆ ಕೆಲವರು ಏನು ಮಾಡ್ತಾರೆ ಅಂತ ಅಂದರೆ ಬೇಗ ತೂಕನ ಕಡಿಮೆ ಮಾಡ್ಕೋಬೇಕು ಅಂತ ಡಯೇಟ್ ಮಾಡೋ ರೀತಿ ಹೇಗಿರುತ್ತೆ ಅಂತ ಅಂದರೆ ಅವ್ರಿಗೆ ತಿನ್ನೋ ಆಸೆ ಇರುತ್ತೆ ಪಾಪ, ಆದ್ರೂ ಕೂಡ ತಿಂದರೆ ಮತ್ತೆ ಎಲ್ಲಿ ದಪ್ಪ ಆಗ್ಬಿಡ್ತೀನಿ ಅನ್ನೋ ಯೋಚನೆಯಿಂದ ತಿನ್ನೋ ಆಸೆನೂ ಸಹ ಬದಿಗಿಟ್ಟು ಅವರು ಡಯೆಟ್ನ ಮಾಡ್ತಾ ಇರ್ತಾರೆ. ಸೊ ಅಂಥವ್ರಿಗೆಲ್ಲ ನಾನು ಒಂದು ಈಸಿ ಟಿಪ್ಸ್ನ ಹೇಳ್ತೀನಿ. ಈ ಟಿಪ್ಸ್ನ ನೀವು ಫಾಲೋ ಮಾಡಿದ್ದೇ ಆದರೆ ನಿಜವಾಗ್ಲೂ ತೂಕನ ನೀವು ಕಡಿಮೆ ಮಾಡ್ಕೋಬೋದು. ಹಾಗೆಯೇ ಇದು ಅಂಥ ಸರ್ಕಸ್ ಮಾಡೋ ಅಂಥ ಟಿಪ್ಸ್ ಏನಿಲ್ಲ, ಇದು ಈಸಿಯಾಗಿರುವಂತಹ ಟಿಪ್ಸು. ನೀವು ತೂಕನ ಕಡಿಮೆ ಮಾಡ್ಕೋಬೇಕು ಅಂತ ಅಂದರೆ ನಿಮಗೆಲ್ಲ ಗೊತ್ತಿರೋ ಹಾಗೆ ನೇರಳೆಹಣ್ಣು ಎಲ್ಲರಿಗೂ ಗೊತ್ತಿರುತ್ತೆ. ಸೊ ಹಾಗಾಗಿ ಹೆಚ್ಚು ತೂಕ ಇರೋರು ಚಿಂತೆ ಮಾಡೋ ಅವಶ್ಯಕತೆಯೇ ಇರಲ್ಲ. ಯಾಕಂತ ಅಂದರೆ ನೀವು ವರ್ಕೌಟು ಈ ಡಯೆಟ್ಗಿಂತ ಹೆಚ್ಚಾಗಿ ನೀವು ಈಸಿಯಾಗಿ ನೀವು ತೂಕನ ಇಳಿಸ್ಕೋಬೋದು. ಯಾಕಂತಂದರೆ ಈ ನೇರಳೆ ಹಣ್ಣಿನಲ್ಲಿ ಪೋಷಕಾಂಶದ ಅಂಶಗಳು ಮತ್ತು ಆಹಾರ ದೃಷ್ಟಿಯಿಂದನೂ ಈ ನೇರಳೆ ಹಣ್ಣು ಒಳ್ಳೆಯದು ಅಂತಲೇ ಹೇಳ್ಬೋದು. ಆದಷ್ಟು ಈಸಿಯಾಗಿ ನೀವು ಈ ನೇರಳೆ ಹಣ್ಣನ್ನ ಸೇವಿಸೋದ್ರಿಂದ ಆದಷ್ಟು ಈಸಿಯಾಗಿ ಬೇಗ ನಿಮ್ಮ ತೂಕನ ಕಡಿಮೆ ಮಾಡ್ಕೋಬೋದು ಅಂತ ಹೇಳ್ತೀನಿ. ಹಾಗೆ ನೆಕ್ಸ್ಟ್ ಹೇಳೋದಾದರೆ ಈ ನೇರಳೆ ಹಣ್ಣು ಹೆಚ್ಚು ಕ್ಯಾಲೋರಿ ಮತ್ತು ಹೆಚ್ಚು ಪೋಷಕಾಂಶಗಳು ಇರೋದ್ರಿಂದ ಆದಷ್ಟು ಬೇಗ ಆದಷ್ಟು ಈಸಿಯಾಗಿ ದೇಹದ ತೂಕನ ಇಳಿಸ್ಕೊಳ್ಳೋಕ್ಕೆ ಒಂದು ಒಳ್ಳೆ ಟಿಪ್ಸ್ ಅಂತ ಹೇಳ್ಬೋದು. ಹಾಗೆಯೇ ದೇಹದ ತೂಕ ಇಳಿಸ್ಕೊಳ್ಳೋದ್ರ ಜೊತೆಗೆ ಇದು ಅನೇಕ ಆರೋಗ್ಯ ಸಮಸ್ಯೆಗಳಿಗೂ ಕೂಡ ಇದು ಉತ್ತಮ ಟಿಪ್ಸ್ ಅಂತ ಹೇಳ್ಬೋದು. ಹಾಗೆ ನೇರಳೆ ಹಣ್ಣಿನಲ್ಲಿ ಹೆಚ್ಚು ಖನಿಜಾಂಶ ಮತ್ತು ಜೀವಸತ್ವ ಮತ್ತು ಪೋಷಕಾಂಶಗಳು ಇರೋದ್ರಿಂದ ನಮ್ಮ ಬಾಡಿಲಿ ಇರೋವಂತಹ ಪ್ರಾಬ್ಲಮ್ಸ್ಗಳಿಗೆ ಇದು ಬೆಸ್ಟ್ ಅಂದರೆ ಮೆಡಿಷನ್ ಅಂತಲೂ ಸಹ ಹೇಳ್ಬೋದು. ಹಾಗೆ ನೆಕ್ಸ್ಟ್ ಹೇಳೋದಾದರೆ ಈ ನೇರಳೆ ಹಣ್ಣನ್ನು ನೀಟಾಗಿ ವಾಶ್ ಮಾಡಿಬಿಟ್ಟು ಮಿಕ್ಸಿಗೆ ಹಾಕ್ಕೊಂಡು ನಿಮಗೆ ಬೇಕಾದಷ್ಟು ನೀರನ್ನ ಹಾಕ್ಕೊಂಡು ಅದನ್ನು ಗ್ರೈಂಡ್ ಮಾಡಿಕೊಂಡು ಜ್ಯೂಸ್ ಮಾಡಿಕೊಂಡು ಕುಡಿಯೋದ್ರಿಂದ ನಿಮಗೆ ದಿನನಿತ್ಯ ಎಷ್ಟು ನೀವು ದಿನ ದಿನ ಇದನ್ನು ಜ್ಯೂಸನ್ನ ಮಾಡ್ಕೊಂಡು ಕುಡಿತಾ ಇದ್ದರೆ ಆದಷ್ಟು ಈಸಿಯಾಗಿ ಆದಷ್ಟು ಬೇಗ ನೀವು ವೆಯ್ಟ್ ಲಾಸ್ನ ಮಾಡ್ಕೋಬೋದು ಅಂತ ಹೇಳ್ಬೋದು. ಹಾಗೆ ನೆಕ್ಸ್ಟ್ ಹೇಳೋದಾದರೆ ಈ ದಾಲ್ಚಿನ್ನಿ ಪುಡಿಯನ್ನು ನೀವು ಮಾಡೋ ಅಂತಹ ನೇರಳೆ ಹಣ್ಣಿನ ಜ್ಯೂಸ್ ಒಳಗಡೆ ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಈ ದಾಲ್ಚಿನ್ನಿ ಪುಡಿನ ಒಂದು ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಕುಡಿಯೋದ್ರಿಂದ ನೀವು ಬೇಗನೆ ತೂಕನ ಇಳಿಸ್ಕೋಬೋದು. ಹಾಗೆ ಈ ದಾಲ್ಚಿನ್ನಿ ಪುಡಿಯಿಂದ ನಿಮ್ಮ ಹೆಲ್ತಿಗೆ ಆದಷ್ಟು ಇದು ಒಳ್ಳೆಯದು ಅಂತಲೇ ಹೇಳ್ಬೋದು. ಮತ್ತು ನಿಮ್ಮ ದೇಹದ ಅನೇಕ ಸಮಸ್ಯೆಗಳಿಗೆ ಇದೊಂದು ಪರಿಹಾರ ಅಂತಲೂ ಕೂಡ ಹೇಳ್ಬೋದು. ಹಾಗೆ ನೆಕ್ಸ್ಟ್ ಹೇಳೋದಾದರೆ ಈ ನೇರಳೆ ಹಣ್ಣಿನ ಜ್ಯೂಸು ಜೀರ್ಣಕ್ರಿಯೆಗೆ ಸಹಾಯ ಆಗುತ್ತೆ ಅಂತಲೇ ಹೇಳ್ಬೋದು. ಅಂದರೆ ಕೆಲವರು ತುಂಬ ಜನ ಊಟ ಆದಮೇಲೆ ಡೈಜೆಷನ್ನೇ ಆಗಲ್ಲ ಕೆಲವ್ರಿಗೆ, ಹಾಗೆ ಡೈಜೆಷನ್ ಪ್ರಾಬ್ಲಮ್ಮು ಕೆಲವ್ರಿಗೆ ತುಂಬ ಜನಕ್ಕಿದೆ. ಸೊ ಅಂಥವ್ರಿಗೆ ನಾನು ಈ ನೇರಳೆ ಹಣ್ಣಿನ ಜ್ಯೂಸನ್ನ ಸಜೆಸ್ಟ್ ಮಾಡ್ತೀನಿ. ಸೊ ಅಂಥವರು ಈ ನೇರಳೆ ಹಣ್ಣಿನ ಜ್ಯೂಸನ್ನ ಕುಡಿಯೋದ್ರಿಂದ ಆದಷ್ಟು ಈಸಿಯಾಗಿ ಡೈಜೆಷನ್ ಆಗುತ್ತೆ. ಮತ್ತು ಈ ಡೈಜೆಷನ್ ಆಗದೇ ಇದ್ರೂ ಕೂಡ ತೂಕ ಜಾಸ್ತಿ ಆಗೋದನ್ನು ನಾವು ನೋಡ್ಬೋದು.
ಹಾಗೆ ಡೈಜೆಷನ್ ನೀಟಾಗಾದರೆ, ಜೀರ್ಣಕ್ರಿಯೆ ನೀಟಾಗಾದರೆ ತೂಕ ನಿಯಂತ್ರಣದಲ್ಲಿರುತ್ತೆ, ಕಂಟ್ರೋಲಲ್ಲಿರುತ್ತೆ. ಸೊ ಹಾಗಾಗಿ ಈ ಜ್ಯೂಸನ್ನ ಕುಡಿಯೋದ್ರಿಂದ ದೇಹಕ್ಕೆ ಒಳ್ಳೆಯದು ಅಂತಲೇ ಹೇಳ್ಬೋದು. ಮತ್ತು ನೆಕ್ಸ್ಟ್ ಹೇಳೋದಾದರೆ, ನೇರಳೆ ಹಣ್ಣಿನ ಜ್ಯೂಸ್ ಕುಡಿಯೋದ್ರಿಂದ ತೂಕ ಕಡಿಮೆ ಮಾಡೋದಲ್ಲದೆ ಮತ್ತು ಯಾರಿಗೆಲ್ಲ ಮಲಬದ್ಧತೆ ಸಮಸ್ಯೆ ಇದೆ ಅವರೆಲ್ಲ ಈ ನೇರಳೆ ಹಣ್ಣಿನ ಜ್ಯೂಸ್ ಕುಡಿಯೋದ್ರಿಂದ ಅದೆಲ್ಲ ಮಲಬದ್ಧತೆ ಸಮಸ್ಯೆ ಕಂಟ್ರೋಲ್ ಆಗುತ್ತೆ ಅಂತಲೂ ಹೇಳ್ಬೋದು. ಮತ್ತು ನೆಕ್ಸ್ಟ್ ಹೇಳೋದಾದರೆ ನೇರಳೆ ಹಣ್ಣಿನ ಬೀಜದ ಪುಡಿ. ಈ ನೇರಳೆ ಹಣ್ಣನ್ನು ನೀಟಾಗಿ, ಆ ನೇರಳೆ ಹಣ್ಣಿನ ಬೀಜನ ನೀಟಾಗಿ ಒಣಗಿಸಿ ಪುಡಿ ಮಾಡಿಕೊಂಡು ಎತ್ತಿಟ್ಕೊಂಡು ಅದನ್ನು ಸೇವಿಸೋದ್ರಿಂದನೂ ಕೂಡ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅಂತಲೂ ಹೇಳ್ಬೋದು. ಈ ನೇರಳೆ ಹಣ್ಣಿನ ಬೀಜದ ಪುಡಿನ ಈ ಶುಗರ್ ಪೇಷೆಂಟ್ಗಳು ಆದಷ್ಟು ಸೇವಿಸಿದರೆ ಆ ರಕ್ತದಲ್ಲಿರುವಂತಹ ಸಕ್ಕರೆ ಮಟ್ಟವನ್ನು ಆದಷ್ಟು ಇದು ಕಂಟ್ರೋಲ್ ಮಾಡುತ್ತೆ. ಇದು ಶುಗರ್ ಪೇಷೆಂಟ್ಗಳಿಗೆ ಒಂದು ಒಳ್ಳೆ ಟಿಪ್ಸ್ ಅಂತಲೇ ಹೇಳ್ಬೋದು. ಹಾಗೆ ಈ ನೇರಳೆ ಹಣ್ಣಿನಿಂದ ಎಷ್ಟೆಲ್ಲ ಬೆನಿಫಿಟ್ ಇದೆ, ಈ ನೇರಳೆ ಹಣ್ಣಿನಿಂದ ಯಾವ ರೀತಿ ನೀವು ತೂಕನ ಕಡಿಮೆ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನಿಸಿದರೆ ದಯವಿಟ್ಟು ಹೇಗಿತ್ತು ಅಂತ ಕಮೆಂಟ್ ಹಾಕಿ, ಲೈಕ್ ಮಾಡಿ, ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ಗೆ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. ಹಾಗೆ ಯಾರೆಲ್ಲ ಈ ವಿಡಿಯೋನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಯಾರೆಲ್ಲ ಇಷ್ಟೊತ್ತು ಸ್ಕಿಪ್ ಮಾಡ್ದಂಗೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಿದ್ದೀರಾ, ಎಲ್ಲರಿಗೂ thank you for watching.